ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಚಂದ್ರು ಅಂತ.
ಚಂದ್ರು ಅಂತ. ಈ ಓರಿ ನಿಮ್ಮದೇ ಅಣ್ಣ?
ಹಾಂ, ನಮ್ಮದು ನಂದಿ ಅಂತೇಳಿ ಇದ್ರ ಹೆಸರು.
ನಂದಿ ಅಂತೇಳಿ. ಎಷ್ಟು ವರ್ಷದಿಂದ ಸಾಕಣೆ ಮಾಡ್ತಾಯಿದ್ದೀರ ಅಣ್ಣ ಇದು?
ಇದು 3 ವರ್ಷದಿಂದ ಸಾಕ್ತಾ ಇದ್ದೀವಿ.
3 ವರ್ಷದಿಂದ.
ಪ್ಲಾಸ್ಟಿಕ್ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯಬೇಡಿ, ಕಸದ ಬುಟ್ಟಿಗೆ ಹಾಕತಕ್ಕದ್ದು.
ಎಷ್ಟು ವರ್ಷ ಆಗಿದೆ ಅಣ್ಣ ಇದು?
ಇದು ಆರಲ್ಲು.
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 ಇದು ಇದ್ರ ಹೆಸರೇನಣ್ಣ? ನಂದಿ.
ನಂದಿ ಅಂತ.
ಇವಾಗ ಇದು ಸಾಕಣೆ ಮಾಡಿದಿರಲ್ಲಣ್ಣ, ಇದು ತಳಿ ಸಮೃದ್ಧಿಗೋ ಇಲ್ಲ ಸೋಕಿಗ?
ಸ್ವಚ್ಛತೆಯನ್ನು ಕಾಪಾಡಿ.
ಬಿತ್ತೆ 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 ಬಿತ್ತೆ.
ಬಿತ್ತನೆಗೆ. ಅಂದರೆ ರೈತರುಗಳು
ತಮ್ಮ ಮನೆಯಂತೆ
ಹಸು ಬರ್ತವೆ,
ಹಸು ಬಂದಾಗ ಕ್ರಾಸಿಂಗ್ ಮಾಡಿರ್ತಾರೆ.
ಸ್ವಚ್ಛತೆಯನ್ನು ಕಾಪಾಡಿ ಮೈದಾನವನ್ನು.
ಮಾಡ್ತೇವೆ ಕ್ರಾಸ್.
ಇದು ಕರುಗಳು ಹುಟ್ಟಿದೀವಿ ಅಣ್ಣ ಇವತ್ತಿರೋದು?
ಹಾಂ, ಕರು ಇದ್ದಾವೆ.
ಎಷ್ಟು ಇದು ಮಾಡಿದ್ದೀರಣ್ಣ? ಒಂದು ಅಂದಾಜು ಒಂದು 50
ಇಲ್ಲಿ ತನಕ 500 ಆಗೈತೆ.
500 ಗಂಟ. ಇದ್ರ ಜಾತಿ ಏನಣ್ಣ ಇದು?
500 ಕ್ರಾಸ್. ಇದು ಹಳ್ಳಿಕಾರ್ ತಳಿ,
ಹಳ್ಳಿಕಾರು, ಪಕ್ಕ ಹಳ್ಳಿಕಾರ್ ಅಂತ ಹೇಳಿದ್ನ.
ಪಕ್ಕ ಹಳ್ಳಿಕಾರ್ ತಳಿ ಇದು. ಅದು ನಮ್ಮ ಲೋಕಲ್ ಬೆಳೆ, ನಮ್ಮಲ್ಲೇ ಹುಟ್ಟಿದ ಕರುಗಳಲ್ಲೇ ನಾವು ಆದಷ್ಟು
ಹಾಂ, ಇದು ಈ ಕಡೆ ಮುಟ್ಟಿ ಒಂಚೂರು. ಇವೆಲ್ಲ ಹಳ್ಳಿಕಾರ್ ತಳಿನಾ?
ಹಳ್ಳಿಕಾರ್ ತಳಿ ಇದೆ. ಇದು ಬಂದು CSR ಮೆಸನ್ ಹುಟ್ಟಿದ್ದು.
ಹಾಂ,
ಗೋವಿಂದ ಅಂತ ಹೆಸರು ಕಟ್ಟಿದ್ದೀವಿ. ಇದು ಮನೆ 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 ಹುಟ್ಟಿದ ಇದು.
ಇದಕ್ಕಾ? ಇದು ಓರಿನಾ?
ಇದು ಊರಿಗೆ ಏನಂದ್ರೆ ಇದನ್ನು ಅಲ್ಲೂ ಹಾಲಲ್ಲು ಅಲ್ಲೂ ಅಲ್ಲಾಗಲ್ಲ, ಅಲ್ಲಾಗಲ್ಲ.
ಇನ್ನೂ ಅಲ್ಲಾಗಲಿಲ್ಲ.
1.5 ವರ್ಷ ಇತ್ತು ವಯಸ್ಸು.
ಇದು ಒಂದೂವರೆ ವರ್ಷದ ಇದು?
ಹಾಂ, 1.5 ವರ್ಷ.
ಇಷ್ಟು ಹೈಟ್ ಇದೆಯಲ್ಲ ಅಣ್ಣ, ಒಂದೂವರೆ ವರ್ಷದ ಕರ? ಹಾಂ,
ಇದು ಅಲ್ಲಾಗಬೇಕಾದ್ರೆ ಇನ್ನೂ 6 ತಿಂಗಳು ಬೇಕು. 6 ತಿಂಗಳ ಮೇಲೆ ಕ್ರಾಸಿಗೆ ಬರ್ತದೆ.
ಓ, 6 ತಿಂಗಳ ಮೇಲೆ ಕ್ರಾಸ್ ಮಾಡ್ಬೋದು.
ಕ್ರಾಸ್ ಮಾಡ್ಬೋದು.
ಅದು
ಅದಕ್ಕೆ ಇನ್ನೂ ಒಂದು ವರ್ಷದ ಮೇಲೆ 2 ತಿಂಗಳಾಗದೆ, 14 ತಿಂಗಳು.
ಇದಾ ಅಣ್ಣ ಒಂಚೂರು ಹಿಡ್ದು ಹಿಂಗೆ ಸ್ವಲ್ಪ ಹಿಂಗೆ ತಿರ್ಗಿಸ್ತೀರತ್ತ ಸಿಗುತ್ತೆ.
ಇದ್ರ ಹೆಸರು ಸಾಮ್ರಾಟ್ ಅಂತ.
ಸಾಮ್ರಾಟ.
ಹಾಂ,
ಇದೇನು ಇದಿರ್ಬೋದು ಅಣ್ಣ ಇದು? ಇದೆಷ್ಟು ಅಲ್ಲಾಗಿರ್ಬೋದು?
ಇನ್ನೂ ಅಲ್ಲಿ ಹಾಕಿಲ್ಲ,
ಇದು ಇನ್ನೂ ಅಲ್ಲಾಗಲ್ಲ.
ಇನ್ನೂ ಅಲ್ಲಾಗಲಿಲ್ಲ.
ಅಲ್ಲಾಗಿಲ್ಲ.
ಇದು ಇನ್ನೂ ಅಲ್ಲಾಗಬೇಕಾದ್ರೆ ಒಂದು ವರ್ಷ ಬೇಕು.
ಇವೆರಡು ಜೊತೆನಾ ಇಲ್ಲ ಬೇರೆ ಬೇರೆನಾ?
ಇಲ್ಲ ಇಲ್ಲ, ಬೇರೆ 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 ಬೇರೆ. ಇದೇ ಬೇರೆ, ಅದೇ ಬೇರೆ. ನೋಡಿ, ಲೊಕೇಶನ್ನೇ ಬೇರೆ. ಇದಕ್ಕೂ ಅದಕ್ಕೂ ವಯಸ್ಸು ಬೇರೆ, ತಳಿನೂ ಬೇರೆ.
ನಿಂತ್ಕೊಳ್ಳೋಣ, ನೀನು ನಿಂತ್ಕೊಳ್ಳೋಣ ಹಿಂಗೆ.
ಅಲ್ಲಿ ತಗೊಳ್ಳಿ.
ಹಾಂ ಹಾಂ, ಇತ್ಕೋ ಬೇರೆ.
ಅದಕ್ಕೂ ಇದಕ್ಕೂ ವಯಸ್ಸು ಬೇರೆನೇ, ತಳಿನೂ ಬೇರೆ ಬೇರೆನೇ.
ಹಾಂ ಅಣ್ಣ, ಈಗ ರೈತರು ಯಾವುದು ಇದು?
ಅದು ಪ್ಯೂರು ಯಗ್ನೂರು ತಳಿ. ಇದು ಬಂದು ಪ್ಯೂರ್ ಯಗ್ನೂರು ತಳಿ.
ಹಾಂ,
ಇದು ಬಂದು ಹಳ್ಳಿಕಾರ್ ತಳಿಲೇ. ಇದು ಮಂಡ್ಯ ಬಿತ್ತನೆ, ಇದು CR7ದು.
CR7 ಅಂತನಾ? ಅಂದರೆ ಇವಕ್ಕೆ ಬೇರೆ 7 ಇದು ಮಾಡಿರೋರಾ, ಯೂಸ್ ಮಾಡೋರಾ?
ಅದ ಇದು ತಂದೆ ಬಂದು ಒಳ್ಳೆ ಹೆಸರು ಮಾಡೈತೆ. ಅದು ಅದು ಇನ್ನು ಹೆಚ್ಚು ಕಮ್ಮಿ 4000 ಹಸುಗಳು ಮೇಲೆ ಹತ್ತದೆ.
ಹೋಗ ಅರ್ಧ. ಹಾಂ, ಓಹೋ ಹಾಂ.
ಅದು ರೈಸಲ್ಲಿ ಒಳ್ಳೆ ಹೆಸರು ಮಾಡೈತೆ ಅದು. ಅದಕ್ಕೆ CR7 ಅಂತ ಅದಕ್ಕೆ ಹೆಸರು. ಆ ಓರಿ
ಅಂದರೆ ಅದೊಂದು ಬಿತ್ತನೆ ಕರ.
ಇದು ಬಿತ್ತನೆ ಓರಿನೂ ಹೌದು, ರೈಸ್ ಓರಿನೂ ಹೌದು.
ಹಾಂ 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 ಹಾಂ
ಅದ್ರ ಮುಂದೆ ಓಡೋದ ಹಸು, ಅದು ಹಸು ಕಿತ್ಕೊಂಡ್ರೆ ಇಡೀಕೆ 20 ಆಳ್ಬೇಕಾಗಿತ್ತು.
ಹಾಂ. ಅಬ್ಬಬ್ಬ,
ಅಷ್ಟೊಂದು ಫಾಸ್ಟಾಗಿ ಓಡೋದು, ಅಷ್ಟೊಂದು ಗತ್ತಲ್ಲಿ ಓಡೋದು. ಅದಕ್ಕೋಸ್ಕರ CR7 ಅಂತ ಹೆಸರು.
ಇದೆಯಾ ಓರಿ ಅದು?
ಅದು ಆರು ಬಲ್ಲಿ ಐತೆ.
ಆರು ಬಲೆಯಲ್ಲಿ.
ಹಾಂ,
ಇದು ನೀವೆಲ್ಲ ಆರು, ಇದೆಲ್ಲ ಆರು ಬಲೆ ಅದೇನಾ?
ಅಲ್ಲ, ಇದು ನಲ್ಲಳ್ಳಿ, ಇದು ನಲ್ಲಳ್ಳಿ ದೊಡ್ಡಹಳ್ಳಿ.
ಇದು ನಳ್ಳಳ್ಳಿನ ಇದು? ಹಾಂ,
ಮತ್ತು ಇದು ಬಂದು ಹುಣಸೂರು ಕೊಳ್ಳಳ್ಳಿ,
ನಳ್ಳಿ ಹತ್ರ ದೊಡ್ಡಿ,
ಕೊಳ್ಳಿ ಅದು.
ಅದು ನಾರಾಯಣಪುರ.
ನಾರಾಯಣಪುರ.
ಈಗ ಅಣ್ಣ, ಇವೆಲ್ಲ ಈಗ ಅಕಸ್ಮಾತ್ ಯಾರು ರೈತರು ನಿಮ್ಮ ವಿಡಿಯೋ ನೋಡಿಕೊಂಡು ಹೋರಿ ಬೇಕು ಅಂತ ಹೇಳಿದ್ರೆ ಕೊಡಿಸ್ಕೊಡ್ತೀರಾ?
ಹಾಂ, ಕೊಡ್ಸು ಕೊಡ್ಸು.
ಏನು ರೇಟ್ ಆಗ್ಬೋದಣ್ಣ ಈ ಹೋರಿಗಳು?
ಈ ಓರಿಗಳು ಇದು
ಓ, ರೈಟ್ ಹೇಳ್ಬಿಡಿ, ರೈಟ್ ಗೊತ್ತಾ?
ಇದು ಬಂದು 3 ಲಕ್ಷ, 3 ಲಕ್ಷ.
ಇದು 3 ಲಕ್ಷನಾ? ಓಕೆ, ಒಂಚೂರು ಹಂಗೆ ಬನ್ನಿ, ಮುಂದಕ್ಕೆ ಬಂದ್ಬಿಡಿ ನೀವು ಅಣ್ಣ, ಒಂಚೂರು ಹಿಂದಕ್ಕೆ ಕೊಡ್ರಿ.
ಅದಕ್ಕೆ ಬೆಲೆ ಜಾಸ್ತಿ ನೋಡಿ. ಈ ಓರಿ 4, 4.5 ಲಕ್ಷ ರೇಟ್ ಇದೆ.
4.5 ಲಕ್ಷ.
ಹಾಂ, ಅಂದರೆ ಈ ಕೊಡಲ್ಲ ಬಿಡಿ ಇದು. ಅದು 5 ಲಕ್ಷ 5.5 ಲಕ್ಷಕ್ಕೆ ಗಂಟು ಕೊಡೋದಿಲ್ಲ ಅದು.
ಹಾಂ,
ಅಲ್ಲ, ಎರಡಲ್ಲಿ ಆಗೋ ಗಂಟು ಕೊಡೋದಿಲ್ಲ.
ಹಂಗೆ ಅಲ್ಲಿ ಮುಂದೆ ಆ ಕಡೆ ಬನ್ನಿ ಸ್ವಲ್ಪ ನೀವು.
ಈ ಓರಿಗೆ ಎರಡಲ್ಲಿ ಆಗೋ ತನಕ ಕೊಡೋದಿಲ್ಲ. ಯಾಕಂದ್ರೆ ಅದಕ್ಕೆ ಒಳ್ಳೆ ಮುಂದೆ ಅದು ಬೆಳವಣಿಗೆ ಚೆನ್ನಾಗಿದೆ.
ಹಾಂ, ಅಂದರೆ ಹೆಸರು ಹಸಿಗೆ.
ಈಗಾಗಲೇ ಅದ್ರ ಬೆಳವಣಿಗೆ ಒಂದು ವರ್ಷದ ಮೇಲೆ 2 ತಿಂಗಳು 14 ತಿಂಗಳಿಗೆ ಈ ಬೆಳವಣಿಗೆ ಬರ್ತದೆ ಅಂದರೆ ಇನ್ನು 8 ತಿಂಗಳಿಗೆ ಇನ್ನೂ ಭಾರಿ ಬೆಳವಣಿಗೆ ಬರ್ತದೆ.
ಹಾಂ, ಇನ್ನೆಷ್ಟು ಹಂಗಾರೆ ಜಾಸ್ತಿ ಆಗುತ್ತೆ.
ಆದರೆ ಮೈ ಉದ್ದ ಇರೋದ್ರಿಂದ ಅದಕ್ಕೆ ಬೆಲೆ ತಕ್ಕನೆ ಬರ್ತದೆ.
ಅಂದರೆ ಪಕ್ಕ ಹಳ್ಳಿಕಾರ್ ತಳಿಗಳು ಇವು.
ಅಂದರೆ ಜಾಸ್ತಿ ನಮ್ಮಲ್ಲಿರೋ ಹಳ್ಳಿ ತಳಿ ಜಾಸ್ತಿ ಮಂಡ್ಯ ಮತ್ತು ತಮಿಳ್ನಾಡು ಎರಡು ಕಡೆಗೂ ಹೋಗ್ತವೆ.
ಹಾಂ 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 ಹಾಂ.
ಪ್ಯೂರ್ ಹಳ್ಳಿ ಕಡೆ ಅದರಿಂದ ಬೇಡಿಕೆ ಜಾಸ್ತಿ ಇದೆ.
ಅದು
ಅದು ನಾರಾಯಣಪುರ ಇಲ್ಲೇನೆ, ಕನಕಪುರ ನಾರಾಯಣಪುರನೇ ಅದು.
ಇನ್ನು ಅದೂ ಇದೇ ಜೊತೆನಾ ಅದು ಬೇರೆ ಜೊತೆನಾ?
ಅದು ಇಲ್ಲ, ಇದೇ ಜೊತೆನೇ.
ಹಾಂ,
ಅಂದರೆ ಅದು ಹಳ್ಳಿ ತಳಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಅದು ಹಾಂ
ಹಾಂ, ಈಗ ಡ್ರಾಪ್ ಎಲ್ಲ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅದು ಲೋಕಲ್ ಸ್ವಂತಕ್ಕೆ ಮಡಿಕೊಂಡವ್ರೆ.
ಹಾಂ ಸ್ವಂತಕ್ಕೇನೆ. ಅಣ್ಣ ಇದೇನು ರೇಟ್ ಆಗ್ಬೋದಣ್ಣ ಈ ಓರಿ, ದೊಡ್ಡೋರಿ?
ಈ ಓರಿ ಹೆಸರು ನಂದಿ ಅಂತ.
ಹಾಂ,
ಏ ಇರೋ, ಈಗ ಸದ್ಯಕ್ಕೆ ಈ ಓರಿನ ಮಾರುವಂತ ಐಡಿಯಾ, ಈ ಓರಿನ ಮಾರುವ ಐಡಿಯಾ ಇಲ್ಲ.
ಮಾರ್ವಾಡಿ ಇಲ್ಲ.
ಓರಿ ಮಾರುವ ಐಡಿಯಾ ಇಲ್ಲ.
ಹಾಂ, ಅಂದರೆ ಹೌದಾ?
ಯಾಕಂದ್ರೆ ಅದಕ್ಕೆ ಬೆಲೆ ಹೇಳುವುದಿಲ್ಲ. ಯಾಕಂದ್ರೆ ಅದು ಮನೆ ಮಗ ಇದ್ದಂಗೆ. ಹಾಂ, ಚಿನ್ನ, ಇವಾಗ ಚಿನ್ನ ಸಂಪಾದನೆ ಮಾಡುವ ಬದುಕೀಗ ನಮಗೆ ಅದು.
ಹಾಂ, ಹೌದು ಹೌದು ಹೌದು.
ಅದಕ್ಕೆ ಏನು ಮಾಡ್ತೀವಿ ಅಂದರೆ ಕೊನೆ ತನಕ ಹೆಸರು ಉಳಿಸ್ಕೊತೀವಿ. ಅದು ಅಲ್ಲು ನಮ್ಮ ಮನೆ ಅಲ್ಲಿ ಬಿದ್ದರೂ ನಾವು ಅದನ್ನ ಡೆಮೋ ಮಡಿಕೊಂಡಿರ್ತೀವಿ.
ಹಾಂ, ಅಂದರೆ ಅದೇ ನಿಮ್ಮ ಮನೇಲಿ ಇಟ್ಕೋತೀರಿ ಇದ್ರನ್ನ. ಅದು ವಯಸ್ಸಾದ್ರೂ ನೀವೇ ಸಾಕಣೆ ಮಾಡಿ ಅದು ಎಂಡಿಂಗ್ ಗಂಟ ನೀವೇ ನೋಡ್ಕೋತೀರಿ.
ಹಾಂ, ಇದ್ರ ಮುಂದೆ ಇದು ಓರಿ ಡೆಡ್ ಎಂಡ್ ಗಂಟ್ಲು ನಮ್ಮ ಹತ್ರನೇ ಇತ್ತು. ಯಾಕಂದರೆ ಅದಕ್ಕೆ ನಾವು ಕಮ್ಮಿ ಬೆಲೆ ಕೊಟ್ಟಾಗ ನಮ್ಗೆ ನಮ್ಮ ವ್ಯಾಲ್ಯೂ ಕಮ್ಮಿ ಆಗೋಯ್ತದೆ.
ಹಾಂ, ಅಂದರೆ ಅರ್ಥ ಆಯ್ತು, ಅರ್ಥ ಆಯಿತು.
ಇವಾಗ ನಿಮಗೆ ನಾವು 5 ಲಕ್ಷ ಕೊಡ್ತೀವಿ ಅಂದರೆ ನಮ್ಮ ವ್ಯಾಲ್ಯೂ ಕಮ್ಮಿ.
ಹಾಂ
ಏಯ್, ಇದು ಬಂದು ಉಳ್ಸು ಕೊಳ್ಳಿ.
ಅಣ್ಣ ಈ ಓರಿ?
ಇದು ಏನಿಗೆ ಅವರು
ಹಾಂ ಮೇಡಮ್ ಚೇರದ್ರಿ ಹಿಂಗೆ.
ಪ್ಯೂರ್ ಹಳ್ಳಿ ತಳಿನೇ ಇದು.
ಹಾಂ
ಯಾಕಂದರೆ ಇದ್ರ ಮುಖ ಸಣ್ಣ ಇರುತ್ತೆ, ಕತ್ತು ಉದ್ದಾಗಿರ್ತದೆ.
ಹಾಂ,
ಈ ಓರಿ ಈಗ ಆಲ್ರೆಡಿ ಕ್ರಾಸಿಂಗ್ ಐತೆ, ಕ್ರಾಸಿಂಗ್ ಮಾಡ್ತಾ ಇದೆ.
ಕ್ರಾಸಿಂಗ್ ಮಾಡ್ತಾ ಇದೆ.
ಈಗ ಆಲ್ರೆಡಿ ಕ್ರಾಸಿಂಗ್ ಶುರುವಾಗಿದೆ.
ಹಾಂ ಹಾಂ, ಏಯ್ ಇರೋ.
ಈಗಾಗಲೇ ಕ್ರಾಸಿಂಗ್ ಶುರು ಆಗಿರೋದ್ರಿಂದ ಈ ಓರಿ ಸದ್ಯಕ್ಕೆ ರನ್ನಿಂಗ್ ಐತೆ.
ಹಾಂ, ಹೌದಾ
ಇರೋ ಯಾಕೋ
ಅಣ್ಣ? ನಿಮ್ಮ ನಂಬರ್ ಹೇಳ್ಬಿಡಿ, ಫೋನ್ ನಂಬರ್. ಯಾರ ಕಾಂಟ್ಯಾಕ್ಟ್ ಮಾಡೋ ರೈತರು ಆಸಕ್ತಿ ಇರೋರು ಕಾಂಟ್ಯಾಕ್ಟ್ ಮಾಡಲಿ. ಹಾಂ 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 ಹಾಂ
9902320504. ಮತ್ತು ಇನ್ನೊಂದು ನಂಬರ್ ಇದೆ, 7338038069.
ಹಾಂ ಹಾಂ,
ಇವೆರಡು ನಂಬರ್ ಯಾವ ನಂಬರ್ಗಾದ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ. ಅಂದರೆ ಯಾರು ರೈತ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಕರ್ಕೊಂಡು ಕೊಡಿಸ್ತೀರಿ?
ಸರ್ ಇದೆ, ನಮ್ಮ ಹತ್ರ ಇದೆ.
ಓಕೆ, thanks ಅಣ್ಣ. ಆಯ್ತು.